ಇನ್ನು ವೃಷಭ ರಾಶಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಎದುರಾದರೂ ಸಹ ನೀವು ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತಾ ಹೋಗ್ತೀರಾ. ನಿಮ್ಮ ಕೆಲಸ ಕಾರ್ಯದಲ್ಲಿ ಅನೇಕ ಬೆಟ್ಟದಷ್ಟು ವಿಘ್ನಗಳು ಬಂದರೂ ಸಹ ಅವೆಲ್ಲ ವಿಘ್ನಗಳನ್ನು ನಿವಾರಿಸುವಂಥ ಶಕ್ತಿ ಈ ವೃಷಭ ರಾಶಿಯವರಿಗೆ ಸಿಗ್ತಾ ಹೋಗುತ್ತೆ. ಪ್ರೀತಿ ಪ್ರೇಮ ವಿಚಾರದಲ್ಲಿ ವೃಷಭ ರಾಶಿಯವರಿಗೆ ಯಶಸ್ಸನ್ನು ನೀವು ಪಡಿತಾ ಹೋಗ್ತೀರಾ. ಕಂಕಣ ಭಾಗ್ಯಗಳು ಸಹ ಕೂಡಿ ಬರ್ತಾ ಹೋಗ್ತವೆ. ವಿದೇಶ ಪ್ರವಾಸಗಳು, ಯಾವ ವಿದ್ಯಾರ್ಥಿಗಳು ಮತ್ತೆ ವಿದೇಶ ಉದ್ಯೋಗವನ್ನು ಅರಸುತ್ತಾ ಇರುವ ಎಲ್ಲ ಯುವಕ ಯುವತಿಯರಿಗೆ ಈ ವರ್ಷ ವಿದೇಶ ಉದ್ಯೋಗದ ಲಾಭಗಳು ಸಿಗ್ತಾ ಹೋಗುತ್ತವೆ. ಮತ್ತು ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಪರಿಶ್ರಮವನ್ನು ಹಾಕುವುದರಿಂದ ಉನ್ನತವಾದ ಫಲಿತಾಂಶವನ್ನು ವೃಷಭ ರಾಶಿಯ ವಿದ್ಯಾರ್ಥಿಗಳು ಸಹ ಈ ವರ್ಷ ಪಡೆಯಬಹುದಾಗಿದೆ. ಇನ್ನು ಗೃಹ ನಿರ್ಮಾಣ ಕಾರ್ಯಗಳಲ್ಲಿ ನಿಧಾನವಾದ ಪ್ರಗತಿ ಉಂಟಾಗ್ತಾ ಹೋಗುತ್ತೆ. ಮತ್ತು ಆರೋಗ್ಯದ ಕಡೆಯೂ ಸಹ ಎಚ್ಚರಿಕೆಯನ್ನು ವಹಿಸುವುದು ಸೂಕ್ತ. ಮತ್ತು ಸಹೋದರ ಸಹೋದರಿಯರ ಆರೋಗ್ಯದಲ್ಲಿ ಏರುಪೇರುಗಳನ್ನು ಗಮನಿಸ್ತಾ ಹೋಗ್ತೀರಾ. ಇನ್ನು ವೃಷಭ ರಾಶಿಯಲ್ಲಿರುವವರು ಯಾರು ಶೇರ್ ಮಾರ್ಕೆಟ್ನಲ್ಲಿ ಇರುವವರು ಅತ್ಯಂತ ಜಾಗರೂಕತೆಯನ್ನು ವಹಿಸೋದು ಸೂಕ್ತ. ಮತ್ತು ದುಷ್ಟ ಜನರಿಂದ ಬಾಧೆ ಅತ್ಯಂತವಾಗಿ ವೃಷಭ ರಾಶಿಯನ್ನು ಪೀಡಿಸ್ತಾ ಹೋಗ್ತವೆ. ಮತ್ತು ಕೋರ್ಟು ಕಚೇರಿಯ ಕೆಲಸಗಳು ಸಹ ನಿಮಗೆ ಅತ್ಯಂತ ತಲೆನೋವಾಗಿ ಪರಿಣಮಿಸಲಿದೆ. ಅನೇಕ ಕಾನೂನಿನ ತೊಡಕುಗಳು ಸಹ ವೃಷಭ ರಾಶಿಗೆ ಕಾಡಲಿವೆ. ಮತ್ತು ನೆರೆ ಮನೆ ಮತ್ತು ಹತ್ತಿರದ ಮನೆಗಳಿಂದ ಅಕ್ಕಪಕ್ಕದರಿಂದ ಜಗಳಗಳು, ವೈಮನಸ್ಸುಗಳು ಸಹ ಉಂಟಾಗುತ್ತಾ ಹೋಗುತ್ತೆ. ಮತ್ತು ಯಾರು ವೃಷಭ ರಾಶಿಯರು ಸಂತಾನಕ್ಕೋಸ್ಕರ ಅಪೇಕ್ಷೆ ಪಡ್ತಾ ಇದ್ರೋ ಈ ವರ್ಷ ಸಂತಾನ ಭಾಗ್ಯವೂ ಸಹ ನಿಮಗೆ ಉಂಟಾಗ್ತಾ ಹೋಗುತ್ತೆ. ವಿಶೇಷವಾಗಿ ಸಿದ್ಧಲಿಂಗೇಶ್ವರರ ಆರಾಧನೆಯನ್ನು ಮಾಡುವುದರಿಂದ ಮತ್ತು ಕೆಂಪು ಬಟ್ಟೆಯನ್ನು ನಿಮ್ಮ ಬಳಿಯಲ್ಲಿ ಇಟ್ಟುಕೊಳ್ಳುವುದರಿಂದ ಬರುವ ಅಪಾಯಗಳಿಂದ ಪಾರಾಗ್ತಾ ಹೋಗ್ತೀರಾ.